ಯಾರಿದ್ದೀರಿ ಮನೆಯಲ್ಲಿ?
ಯಾರು? ಓಹೋ, ಬನ್ನಿ ಸಾಹೇಬ್ರೆ.
ಮನೆಯಲ್ಲಿ ಯಾರಿಲ್ಲವೇ?
ಇದ್ದಾರೆ ಸಾಹೇಬ್ರೆ, ಒಳಗಡೆ ಊಟ ಮಾಡ್ತಾ ಇದ್ದಾರೆ. ನಿಮ್ಗೆ ಯಾರು ಬೇಕಾಗಿತ್ತು?
ರಾಜೇಂದ್ರ ಇದ್ರೆ ಸ್ವಲ್ಪ ಕರಿತೀರಾ?
ಕರಿತೀನಿ ಸರ್. ಮೈದುನ, ರಾಜೇಂದ್ರ, ಬಾರಪ್ಪ ಇಲ್ಲಿ. ಮೈದುನ, ಸಾಹೇಬ್ರು ನಿನ್ನನ್ನು ಕರಿತಾ ಇದ್ದಾರೆ ನೋಡಪ್ಪ.
ಯಾಕೆ ಅತ್ತಿಗೆ? ಬನ್ನಿ ಸಾಹೇಬ್ರಿ, ಏನು ಈ ಬಡವನ ಮನೆಗೆ ತಮ್ಮ ಆಗಮನ?
ರಾಜೇಂದ್ರ ಅಂದ್ರೆ ನೀನೇ ತಾನೇ?
ಹೌದು, ನಾನೇ ರಾಜೇಂದ್ರ. ಯಾಕೆ ಸರ್?
ನಿಮ್ಮ ಹೊಲದಲ್ಲಿ ಗಾಂಜಾ ಬೆಳೀತಿದೆ ಎಂದು ನನಗೆ ಕಂಪ್ಲೇಂಟ್ ಬಂದಿದೆ. ಅದಕ್ಕೆ ನೀನೇನು ಅರೆಸ್ಟ್ ಮಾಡಲು ಬಂದಿರುವೆ?
ಇದೇನು ಹೇಳುತ್ತಿರುವಿರಿ ಸರ್ ತಾವು?
ಹೌದು.
ಮೈದುನ, ರಾಜೇಂದ್ರ, ಇದೇನಪ್ಪ?
ಇದೇನಂತ ಒಂದು ಗೊತ್ತಾಗುತ್ತಿಲ್ಲ ಅತ್ತಿಗೆ.
ಸ್ವಾಮಿ, ಸ್ವಾಮಿ, ಬೇಗ ಬನ್ರಿ ಹೊರಗಡೆ.
ನೆಮ್ಮದಿಯಿಂದ ಊಟ ಮಾಡಲು ಬಿಡುವುದಿಲ್ಲ ಏಮ. ಓಹೋ ಸಾಹೇಬರೇ, ಬಂದು ಬಾಳ ಹೊತ್ತೈತೆ, ಬನ್ನಿ ಊಟ ಮಾಡೋಣ.
ರೇ ಮಿಸ್ಟರ್, ನಿಮ್ಮ ಊಟ ಉಪಚಾರ ಇದು ಯಾವುದು ಬೇಕಾಗಿಲ್ಲ. ಮೊದಲು ಈ ರಾಜೇಂದ್ರನನ್ನು ಸ್ಟೇಷನ್ಗೆ ಕಳಿಸಿಕೊಡಿ.
ಸ್ಟೇಷನ್ಗೆ? ಸರ್, ನನ್ನ ತಮ್ಮ ಯಾಕೆ ಸರ್ ಸ್ಟೇಷನ್ಗೆ?
ನಿನ್ನ ತಮ್ಮ ಹೊಲದಲ್ಲಿ ಅಕ್ರಮದಿಂದ ಗಾಂಜಾ ಬೆಳೆದಿದ್ದಾನೆ, ಅದಕ್ಕೆ ಅವನನ್ನು ಅರೆಸ್ಟ್ ಮಾಡಲು ಬಂದಿರುವೆ.
ಏನು ಹೇಳ್ತಿರುವಿರಿ ಸರ್ ನೀವು?
ನಿಜವನ್ನೂ ಹೇಳ್ತಿರುವೆ.
ತಮ್ಮ ರಾಜೇಂದ್ರ, ಸಾಹೇಬರು ಹೇಳುವ ಮಾತು ನಿಜವೇನು ಸಹೋದರ? ಹೇಳು ತಮ್ಮ, ಹೇಳು.
ಯಾವುದು ಸತ್ಯ ಯಾವುದು ಅಸತ್ಯ ಎಂಬುದು ತೋರದಂತಾಗಿದೆ ಈ ನಿನ್ನ ತಮ್ಮನಿಗೆ. ನಿತ್ಯ ನಿನ್ನೊಂದಿಗೆ ಒಡನಾಡದಿಂದಿರುವೆ. ಇಂಥ ಸಂದೇಶ ಇಂದು ಸಿಡಿಲಿನಂತ ಪಳಸಿ ಬಂದಿದೆ ಇದನ್ನ ನಾವು.
ಸಾಹೇಬ್ರೆ, ನನ್ನ ಮೈದುನ ಏನು ಅರಿಯದ ಹಸುಗೂಸು ಸಾಹೇಬ್ರೆ, ಹಸುಗೂಸು.
ಹೌದು ಸಾಹೇಬರೇ, ಹೌದು. ನನ್ನ ತಮ್ಮ ಯಾವ ತಪ್ಪು ಮಾಡಿಲ್ಲ. ಹುಟ್ಟಿ ಇಷ್ಟು ದೊಡ್ಡವನಾದರೂ ಒಂದೇ ಒಂದು ಸುಳ್ಳನ್ನು ನುಡಿದಿಲ್ಲ ಸಾಹೇಬರೇ. ಯಾರು ನಮಗಾಗದವರು ಪಿತುರು ಮಾಡಿ ಪಿತುರು ಕೊಟ್ಟಿದ್ದಾರೆ. ಇದರಲ್ಲಿ ಏನು ಮೋಸವಿದೆ ಸಾಹೇಬರೇ, ಏನು ಮೋಸವಿದೆ?
ನೋಡಿ, ನಾವು ಯಾರ್ದೋ ಮಾತು ಕೇಳಿ ಮರಳಾಗಿ ನಿಮ್ಮ ಮನೆಗೆ ಬಂದಿಲ್ಲ. ಕಂಪ್ಲೇಂಟ್ ಆಧಾರ ಸಮೇತ ಬಂದಿರುವೆ.
ಸಾಹೇಬರೇ, ನನ್ನ ತಮ್ಮ ತಪ್ಪು ಮಾಡಿಲ್ಲ. ನಿಮಗೆ ಕೈ ಮುಗಿದು ಕೇಳುತ್ತೇನೆ, ನಿರಪರಾಧಿ ಸಾಹೇಬರೇ, ನಿರಪರಾಧಿ.
ಸಾಹೇಬ್ರೆ, ನನ್ನ ಮೈದುನ ಯಾವ ತಪ್ಪು ಮಾಡಿಲ್ಲ. ಅವನು ಅಪರಾಧಿ ಅಲ್ಲ ಸಾಹೇಬ್ರೆ, ಅಪರಾಧಿ ಅಲ್ಲ.
ನೋಡಿ, ಅಪರಾಧಿ ಅಥವಾ ನಿರಪರಾಧಿ ಅದು ಕೋರ್ಟ್ ತೀರ್ಪು ಕೊಡುತ್ತೆ. ನೀವು ಏನೋ ಹೇಳೋದಿದ್ದರೆ ಕೋರ್ಟ್ನಲ್ಲಿ ಬಂದು ಹೇಳಿ. ಪಿಸಿ, ಅರೆಸ್ಟ್ ಮಾಡಿಕೊಂಡು ನಡೆಯಲಿ ಸ್ಟೇಷನ್ಗೆ.
ಸಾಹೇಬರೇ, ಬಿಟ್ಟು ಬಿಡಿ ನನ್ನ ತಮ್ಮನನ್ನು, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಅಣ್ಣ, ಬಿಡುವವರ ಕಾಲನ್ನು ನಾನ್ಯಾವ ತಪ್ಪು ಮಾಡಿಲ್ಲ. ಕೋರ್ಟ್ನಲ್ಲಿ ನಿರ್ದೋಷಿ ಎಂದು ಘೋಷಿಸುತ್ತಿದ್ದೆ, ನೀನೇನು ಚಿಂತೆ ಮಾಡಬೇಡ.
ಅಯ್ಯೋ ಮೈದುನ.
ಅತ್ತಿಗೆ.
ಸಾಹೇಬ್ರೆ, ನನ್ನ ಮೈದುನ ಯಾವ ತಪ್ಪು ಮಾಡಿಲ್ಲ ಸಾಹೇಬ್ರೆ. ದಯವಿಟ್ಟು ಅವನನ್ನ ಬಿಟ್ಬಿಡಿ. ನಿಮಗೆ ಸರಿಗೊಟ್ಟಿ ಬೇಡ್ಕೊಳ್ತೀನಿ.
ಪಿಸಿ, ಏನ್ ನೋಡ್ತಿದ್ದೀಯಾ? ಅರೆಸ್ಟ್ ಮಾಡಿಕೊಂಡು ನಡೆಯ ಸ್ಟೇಷನ್ಗೆ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯ ಹೇಳುವುದೇ ಅನ್ಯಾಯ, ಬಡವನು ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ತಮ್ಮ ಸಹೋದರ,
ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಅಯ್ಯೋ ದೇವರೇ, ಸುಂದರವಾದ ನಮ್ಮ ಸಂಸಾರದಲ್ಲಿ ಸುಂಟರ ಗಾಳಿ ಬೀಸಿ ನುಚ್ಚು ನೂರು ಮಾಡುತ್ತೆಯಲ್ಲ. ನಾವು ಯಾವ ತಪ್ಪು ಮಾಡಿದೆವೆಂದು ಈ ಘನಘೋರ ಶಿಕ್ಷೆ ಹೇಳು ತಾಯಿ, ಹೇಳು.
ಸ್ವಾಮಿ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿದರೆ ಫಲವಿಲ್ಲ ಸ್ವಾಮಿ. ಮುಂದೆ ಏನ ಮಾಡಬೇಕು ಅನ್ನೋದನ್ನ ವಿಚಾರಿಸ್ಬೇಕು ಅಷ್ಟೇ. ಬನ್ನಿ,
ಹಾ ಹೇಮಾ, ಆದದನ್ನು ಮರೆತು ಮುಂದೆ ಆಗುವುದನ್ನು ವಿಚಾರಿಸಿದ್ದೇನೆ. ಇದೇ ನಮ್ಮ ಹುಲಿಕಟ್ಟಿ ಗಾಜು ವಕೀಲರಿಗೆ ಭೇಟಿಯಾಗಿ ಬರೋ ನಡೆ.
ನಡೆಯಿರಿ.
ಎದ್ದೇಳು ಮಂಜುನಾಥ, ಏಳಯ್ಯ ಬೆಳಗಾಯಿತು, ಎದ್ದೇಳು ಮಂಜುನಾಥ.
ಸ್ವಾಮಪ್ಪ ಗದ್ಗಪ್ಪ ಮರ್ಕುಂಬಿ.
ಕನಸು ಕೊಟ್ಟೋನು ಅವನೇ, ಆಸೆ ಇಟ್ಟೋನು ಅವನೇ, ಕನಸು ಕೊಟ್ಟೋನು ಅವನೇ, ಒಂದೇ ಮನೆಯಲ್ಲಿ ಜಾನನು ಬಲು ಬಲು ಜಾನನು. ಹುಟ್ಟಿದ ಮೇಲೆ ಸಾವಿರಲೇಬೇಕು, ಹುಟ್ಟಿದ ಮೇಲೆ ಸಾವಿರಲೇಬೇಕು, ತಿಳಿದಿದ್ದರೂ ನಾನು ಬದುಕಬೇಕು. ಯಾಕೆ ಶಿಕ್ಷೆ? ಈ ರಂಗ ಮಂಚ ಇದು ನಿನ್ನ ಭಿಕ್ಷೆ, ಈ ಜನರ ಪ್ರೀತಿ ಇದು ಶ್ರೀರಕ್ಷೆ, ಯಾಕೆ ಪರೀಕ್ಷೆ? ತಾಯಿಯಾಲ ಕುಡಿಸುವಾಗ ಯಮನ ಕೂಡ ಕಾಯುವ
ಹೇಮಂತ, ರಾಜೇಂದ್ರ, ಸುಂದರವಾದ ನಿಮ್ಮ ಸಂಸಾರದಲ್ಲಿ ಸಿಡಿಲಿನ ಸುನಾಮಿ ಎಬ್ಬಿಸಿ ಸೂತ್ರವಿಲ್ಲದೆ ಗಾಳಿ ಪಡೆದಂತಾಯಿತು ನಿಮ್ಮ ಅಂದದ ಕುಟುಂಬ. ಲೇ ರಾಜೇಂದ್ರ, ನಿಮ್ಮ ಹೊಲದಲ್ಲಿ ಗಾಂಜಾ ಬೆಳೆಯುತ್ತೀರೆಂದು ಸುಳ್ಳು ಸುದ್ದಿ ಹಬ್ಬಿಸಿ ನಿನ್ನ ಮೇಲೆ ಆರೋಪ ಹೊರಿಸಿ ನಿನ್ನನ್ನು ಜೈಲಿಗೆ ಕಳುಹಿಸಿ ನನ್ನ ವಿಜಯದ ಬಾವುಟ ಹಾರಿಸಿ ನಗುವಿನ ನಾಗಾಲೋಟದಲ್ಲಿ ಇರುವನು ಈ ನರನಾಗ.
ಆಟವೋ ಪರಮಾತ್ಮನಾಟವೋ, ಪಾಠವೋ ನಾಟವೋ ಭಗವಂತನಾಟವೋ, ಆಸೆ ಇಟ್ಟು ನವನೇ, ಆಸೆ ಇಟ್ಟು ನವನೇ, ಕನಸು ಕೊಟ್ಟು ನವನೇ, ಒಂದೇ ಮನೆಯಲ್ಲಿ ಭೇದ ಭಾವ ಇಟ್ಟು ನವನೇ.
ನರನಾಗ, ಕೊನೆಗೆ ನೀವು ಅಂದುಕೊಂಡದ್ದನ್ನು ಸಾಧಿಸಿದೆ. ನೀನು ಸಾಮಾನ್ಯ ವ್ಯಕ್ತಿಯಲ್ಲ, ಹಠ ತೊಟ್ಟ ಅವತಾರ ಪುರುಷ.
ನಮಸ್ಕಾರ ಸಾಹುಕಾರರಿಗೆ.
ಬೆಂಕಿ ಹಚ್ಚು ನಿನ್ನ ನಮಸ್ಕಾರಕ್ಕೆ.
ಏ ಹೇಮಂತ, ಇಲ್ಲಿಗೆ ಬಂದ ಕಾರಣ?
ಸಾಹುಕಾರರ ಹತ್ತಿರ ಹಣ ಕೇಳಲು ಬಂದಿದ್ದೇನೆ.
ಹಣ? ಯಾವ ಹಣ?
ಏ ಹೇಮಂತ, ನೀನು ಹಿಂದೆ ಮಾಡಿದ ಸಾಲ ಇನ್ನೂ ತೀರಿಸಿಲ್ಲ, ಮತ್ತೆ ಹಣ ಕೇಳಲು ಬಂದಿರುವೆಯಾ? ಹಣವೆಂದರೆ ಮರದಲ್ಲಿ ಇರುವ ಹಣ್ಣೆಂದು ಅರಿತುಕೊಂಡಿರುವ, ಒದರಿಸಿಕೊಂಡು ಹೋಗಲು. ಮೊದಲು ಕೊಟ್ಟ ಸಾಲ ಮುಟ್ಟಿಸು.
ಸಾಹುಕಾರರೇ, ಹೇಗಾದರೂ ಮಾಡಿ 1 ಲಕ್ಷ ಹಣ ಕೊಡಿ ಸಾಹುಕಾರರೇ, ಹಣ ಕೊಡಿ.
ಅಷ್ಟೊಂದು ಹಣ ಏತಕ್ಕೆ ನಿನಗೆ? ತಲಾಟಿ, ಲೇ ತಲಾಟಿ.
ಬಂದೆಯಪ್ಪ ದನಿ, ಏನ್ ಹೇಳ್ರಿ?
ತಲಾಟಿ, ಇವನಿಗೆ ಹಿಂದೆ ಕೊಟ್ಟ ಸಾಲ ಎಷ್ಟಿದೆ ಹೇಳು.
ನೋಡಿ ಹೇಮಂತಪ್ಪ, ನಮ್ಮ ಸಾವುಕಾರ ಕೊಟ್ಟ ಸಾಲ 4 ಲಕ್ಷ, ಅದು ಅಸಲು ಬಡ್ಡಿ ಸೇರಿ 6 ಲಕ್ಷ ಆಗೈತೆ ನೋಡ್ರಿ.
ನೋಡು ಹೇಮಂತ, ಹಿಂದೆ ಕೊಟ್ಟ ಸಾಲ ಮುಟ್ಟಿಸುವ, ಮರಳಿ ಸಾಲ ಕೇಳ ಕೊಡುತ್ತೇನೆ.
ಸಾಹುಕಾರರೇ, ಹಾಗನ್ನಬೇಡಿ, ಹೇಗಾದರೂ ಮಾಡಿ ಹಣ ಕೊಟ್ಟು ಪುಣ್ಯ ಕೊಟ್ಟುಕೊಳ್ಳಿ.
ಪುಣ್ಯ. ಏ ಹೇಮಂತ, ಮೊದಲು ಬಹಳ ವ್ಯಕ್ತಿವಂತ, ಮೊದಲು ಸಾಲ ಕೊಡು. ಇಲ್ಲ ಇಲ್ಲ,
ಪಾಪ
ಪಾಪ ಪುಣ್ಯದ ಲೆಕ್ಕ ಈ ಇತಿಹಾಸದಲ್ಲಿ ಅಳಿಸಿ ಹಾಕಿದ್ದೇವೆ.
ನೋಡ್ತಮ್ಮ ಹೇಮಂತ, ಸಾಲ ಮಾಡಿ ವಾಲಿ ಇಟ್ಕೊಳ್ಳೋ ಆಸೆ ಹಾಕ್ಬೇಕು ನಿನಗ. ಸುಮ್ಮನೆ ಹಣ ಇಸ್ಕೊಂಡು ಬಿಡು ನಿನ್ನ ಗಾಡಿ.
ತಲಾಟಿಯವರೇ, ನನ್ನ ತಮ್ಮ ರಾಜೇಂದ್ರ ಜೈಲಿನಿಂದ ಜಾಮೀನಿನ ಮೇಲೆ ಬಿಡುಗಡೆಯಾಗುತ್ತಿದ್ದಾನೆ. ಅದಕ್ಕೆ ಹಣ ಬೇಕು ಗುಮಾಸ್ತರೇ, ಹಣ ಬೇಕು.
ಜಾಮೀನು? ಏ ಹೇಮಂತ, ಜನ ಜನ ಎನ್ನುವ ಕಾಂಚನ ಕೊಟ್ಟು ಬಿಡಿಸಿಕೊಂಡು ಬಾ ಎಂದು ಹೇಳಕ್ಕೆ ನಾವೇನು ನಿನ್ನ ಸ್ನೇಹಿತನ ಇಲ್ಲ ಸಂಬಂಧಿಕನ? ನಾ ಹಣ ಕೊಡಕ್ಕೆ ಈ ಪತ್ರಕ್ಕೆ ಸಹಿ ಹಾಕಿದ್ರೆ ಮಾತ್ರ ಹಣ ಕೊಡುತ್ತೇನೆ. ಏನಂತೀಯ?
ಸಾಹುಕಾರರೇ, ಈ ಸಮಯದಲ್ಲಿ ಇಂಥ ಮಾತನ್ನು ಮಾತನಾಡಬೇಡಿ. ಇನ್ನೆರಡು ತಿಂಗಳಲ್ಲಿ ನಿಮ್ಮ ಸಾಲ ಮುಟ್ಟಿಸಿ ಋಣ ಮುಕ್ತನಾಗುತ್ತೇನೆ. ಕೊಡಿ ಹಣವನ್ನು.
ಋಣ ಮೊತ್ತ. ಏ ಹೇಮಂತ, ಮೊದಲು ಬಹಳ ವ್ಯಕ್ತಿವಂತ, ಮೊದಲು ಸಾಲ ಕೊಡು, ಇಲ್ಲ ಪತ್ರಕ್ಕೆ ಸಹಿಯನ್ನು ಹಾಕು. ಅಂದರೆ ಸಾಲ ಕೊಟ್ಟು ಋಣಮುಕ್ತನಾಗುತ್ತಾನೆ ಎಂದು ತಿಳಿಯುತ್ತೇವೆ. ಇಲ್ಲ ಹಣ ಕೊಡು, ಎಲ್ಲ ಹೊರಟು ಹೋಗ ಇಲ್ಲಿಂದ.
ಸಾಹುಕಾರರೇ, ಹಾಗನ್ನಬೇಡಿ. ಇನ್ನೆರಡು ತಿಂಗಳಲ್ಲಿ ನನ್ನ ತಮ್ಮನಾದರೂ ನೋಡಿ ಹಣ ಕೊಡಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಸಾವುಕಾರರೇ, ನಿಮಗೆ ಕೈ ಮುಗಿದು ನಿಮ್ಮ
ಸರಿಯಾದ ಬಡ ಭಿಕಾರಿ, ನಿನ್ನ ಹೊಲಸು ಕೈಗಳಿಂದ ನನ್ನ ಪಾದ ಸ್ಪರ್ಶಿಸಬೇಡ.
ಯಾಕೆ ಸಿಕ್ಸನ್ ಹಾಕಿ ಪತ್ರಕ್ಕೆ ಸಹಿ ಹಾಕಿ ಇಸದ್ಕೊಂಡು ಬಿಡು ನನ್ನ ಗಾಡಿ.
ಸಾವುಕಾರರೇ, ಇನ್ನೆರಡು ತಿಂಗಳಲ್ಲಿ ಮರಳಿ ಹಣ ಮುಟ್ಟಿಸ್ತೇನೆ. ಒಂದು ವೇಳೆ ಕೊಡದಿದ್ದೆ ಆಗದಿದ್ದರೆ ಸಾಯುವರೆಗೂ ನಿಮ್ಮ ಮನೆಯಲ್ಲಿ ಜೀತದವಾಗಿ ದುಡಿದು ಮುಟ್ಟಿಸುತ್ತೇನೆ.
ಜೀತದಾಳ ಲೇ ಹೇಮಂತ, ಸಾಯುವರೆಗೆ ಜೀತದಾಳಾಗಿ ದುಡಿಯೋದು ಬೇಡ. ಎಷ್ಟು ಬೇಕು ಕೇಳು, ಹಣ ಕೊಡ್ತೇನೆ. ಒಂದೇ ಒಂದು ರಾತ್ರಿ ನಿನ್ನ ಹೆಂಡತಿ ಹೇಮಾಳನ್ನು ಕಳಿಸಿಕೊಡುವ ನನ್ನ ಮಂಚಕ್ಕೆ.
ಏ ಸೊಕ್ಕಿನ ಸೂಳೆ ಮಗನಾಗ, ತಾಳಿ ಕಟ್ಟಿದ ಹೆಂಡತಿಯನ್ನು ನಿನ್ನ ಮಂಚಕ್ಕೆ ಕಳಿಸಲು ನಾನೇನು ಸಣ್ಣನಲ್ಲ. ನೀನು ಬರೇ ಒಂದೇ ಒಂದು ದಿನ ನನ್ನ ಮನೆಯಲ್ಲಿ ಸಗಣದ ಕೆಲಸದ ಕಸ ಮಾಡು, ನನ್ನ ಆಸ್ತಿಯನ್ನು ಬರೆದು ಕೊಡುತ್ತಾನೆ ಈ ಹೇಮಂತ.
ಲೇ ಹೇಮಂತ, ನಮ್ಮ ಹತ್ತಿರ ಹಣ ಕೇಳಲು ಬಂದ ನಮಗೆ ಕೆಲಸಕ್ಕೆ ಹಚ್ಚುವಟ್ಟ ಶ್ರೀಮಂತನಾದೀಯಾ? ಲೇ ಪೊಂಡ ಗೊಂಡ, ಇವನನ್ನು ಕಟ್ಟಿ ಹಾಕುವ ಕಾಲಗಂಬಕ್ಕೆ.
ಲೇ ಹೇಮ್ಯ, ಏನಂದ? ಜೀತದಾಳ ಸೊತ್ತು ಹತ್ತು ಹಳ್ಳಿಗೆ ಶ್ರೀಮಂತನಾದ ಈ ನರನಾಗ ನಿನ್ನ ಮನೆಯಲ್ಲಿ ಕೆಲಸ ಮಾಡಬೇಕೆ? ಪೊಂಡ ತೆಗೆದುಕೊಂಡು ಬಾ ಚಾಟಿಯನ್ನ. ಸಹಿಸಿಕೋ ಮಗನೇ ಈ ಶ್ರೀಮಂತನ ಸೇವಣತವನ್ನು.
ಸಾಹುಕಾರರೇ, ಒಡೆಯರಿ ಬಡೆಯರಿ, ನನಗೆ ಹಣ ಕೊಡಿ ಸಾಹುಕಾರರೇ, ಹಣ ಕೊಡಿ.
ಲೇ ಹೇಮಂತ, ಮೊದಲ ಬಹಳ ವ್ಯಕ್ತಿವಂತ, ಮೊದಲ ಸಾಲ ಕೊಡು. ಸಿಕ್ಕಂತೆ ಸೊಕ್ಕಿನಿಂದ ಮಾತನಾಡಿ ಮತ್ತೆ ಹಣ ಕೊಡು ಎಂದು ಕೇಳುತ್ತಿರುವೆಯಾ? ಆ ನರನಾಗ ತಾಯಿಲೆ ಆ ಚಾವಟಿ. ಹಣದ ಹೊಳೆಯನ್ನು ತೆಗೆದುಕೋ ಮಗನೇ, ಹಣದ ಹೊಳೆಯನ್ನು.
ಏ ಹೇಮಂತ, ಹಾಕ್ಪ ಸಹಿ. ನಾ ಸಹಿ ಹಾಕಿ ಸಾವಿನಿಂದ ತಪ್ಪಿಸಿಕೋ.
ಲೇ ಹೇಮ್ಯ, ಈ ಪತ್ರಕ್ಕೆ ಸಹಿ ಹಾಕದಿದ್ದರೆ ಸಾವಿನ ಮನೆ ಸೇರುವೆ.
ಲೇ ಸಾವುಕಾರ, ಪ್ರಾಣ ಬಿಡುತ್ತಾನೆ ಹೊರತು ಪತ್ರಕ್ಕೆ ಸಹಿ ಹಾಕಲಾರೆ.
ಹಾಕು ಮಗನೇ ಪ್ರಾಣ. ಹಾಗಾದರೆ ಬಿಡು ಮಗನೇ ಪ್ರಾಣ.
ಲೇ ಶ್ರೀಮಂತರೇ, ಈ ವಿಷಯನ ತಮ್ಮ ರಾಜೇಂದ್ರನಿಗೆ ಏನಾರು ಗೊತ್ತಾದರೆ ನಿಮ್ಮನ್ನು ಹರಿದು ತಿನ್ನಲು ಬಂದೇ ಬರುತ್ತಾನೆ ಗುಡುಗು ಹೊಡೆದ ಗರುಡನಾಗಿ.
ಗುಡುಗು ಹೊಡೆದ ಗರುಡ. ಲೇ ಹೇಮ್ಯ, ಗುಡುಗು ಹೊಡೆದ ಗರುಡ ಅಲ್ಲ ಅವನು, ಜೈಲುಗೂಡು ಸೇರಿದ ಕರಡಿ. ಈ ಪತ್ರಕ್ಕೆ ಸಹಿ ಹಾಕು, ಎಲ್ಲವಾದರೆ ಸ್ವರ್ಗ ಸೇರುವೆ ಮಗನೇ.
ಏ ಹೇಮಂತ, ಕೈಯಾಗ ಕಟ್ಟಿ ಕೊಟ್ಟಿ ಕೇಳದ ನನ್ನ ಮಾತು ಬಿಡ್ರಿ ಧನ್ಯಾರ, ಇಲ್ಲ ಸತ್ತ ಹೋಗ್ಕಣವ. ಏ ಹೇಮಂತ, ಹಾಕ್ಪ ಸಹಿನ.
ಲೇ ಬಂಡ ಬಡ್ಡಿ ಮಕ್ಕಳು, ಕೈ ಬಿಡಿ ನನ್ನ ಅಣ್ಣನನ್ನು.
ಲೇ ರಾಜೇಂದ್ರ, ಜೈಲಿನಿಂದ ತಪ್ಪಿಸಿಕೊಂಡು ಬಂದಿರುವೆಯಾ?
ಲೇ ವಿಷಕಂಠ, ಜಾಮೀನಿನ ಮೇಲೆ ಬಿಡುಗಡೆಯಾಗಿ ಬಂದ ಗಂಡು ಗರಡ.
ಗಂಡ ಗರುಡ,
ಗಂಡ ಗಂಡ ಗರುಡ ಗಂಡು ಎಂದು ಓಡಿ ಬಂದರೆ ಈ ನರನಾಗನ ಕೈಯಲ್ಲಿ ಸುತ್ತು ಸುಡುಗೋಡು ಸೇರುವುದು ಬಂಡೆ ಎಂಬ ಬೆಂಕಿಗೆ.
ಬಂಡೆಂಬ ಬೆಂಕಿಯನ್ನು ನಂದಿಸಲು ಮೇಘರಾಜನಂತೆ ಅವತಾರ ಎತ್ತಿ ಧರೆಗೆ ಬಂದಿರುವನು ಈ ರಾಜೇಂದ್ರ. ಇಂದು ನೀವು ಸಮುದ್ರ ಸುಳಿಯಲ್ಲಿ ಸಿಕ್ಕು ಸತ್ತು ಹೋಗುವುದು ಶತಸಿದ್ಧ.
ಸತ್ತ ನಿನ್ನ ಕೈಯಲ್ಲೇ ಸತ್ತ ಹೋಗಲ್ಲ, ನಾವೇನು ಕೈಯಲ್ಲಿ ಬಳಿಯನ್ನು ಕಟ್ಟಿಕೊಂಡಿಲ್ಲಲೇ? ಕಡೆ ತೊಟ್ಟ ಹಸದ ಹುಲಿಗಳ ಎಂದು ನಿಮ್ಮಣ್ಣನೊಂದಿಗೆ ನೀನು ದಪ್ಪನವಾಗುವೆ ಈ ರಣಭೂಮಿಯಲ್ಲೇ.
ಲೇ ವಿಷಕಂಠ, ಇಂದು ಸಿದ್ಧನಾಗಿಯೇ ಬಂದಿದ್ದೇನೆ ನನ್ನ ಭೂಮಿಯಲ್ಲಿ ನಿಮ್ಮ ತರ ಶಿರ ಕತ್ತರಿಸಿ ರಕ್ತದ ಕೋಡಿ ಹರಿಸಲು. ಪುಂಡ ಭಾರ್ಗವ ಹಿಡಿದು ಹಠ ತೊಟ್ಟು ನಿಂತಿದ್ದಾನೆ ಈ ರಾಜೇಂದ್ರ.
ಲೇ ತಮ್ಮ, ರಕ್ತ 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 ಘಟ ಹಿಡಿದು ಘಟ ಸರ್ಪಗಳಲ್ಲಿ ನಮ್ ಘಟ ಚೆಂಡಿನಂತೆ ಹಾಡಿ ಹೋಗೋದು ಖಂಡಿತ. ನಮ್ಮ ಸಾವುಕಾರಿ ಶರಣಾಗಿ ಸುಮ್ಮನೆ ಹಣೆ ಹಸಿದ್ಕೊಂಡು ಬಿಡು ನಿಮ್ಮ ಗಾಡಿ.
ಲೇ ಮಗನ ತಲಾಟಿ, ಶರಣೆಂದು ಸಲಾಂ ಹೊಡೆಯಲು ನಾನು ಸೆಕೆಂಡ್ ಅಲ್ಲ ಈ ರಾಜೇಂದ್ರ. ಇಂಥ ಘಟ ಸರ್ಪಗಳನ್ನು ಚಟ್ಟ ಕಟ್ಟಲು ರಾಕೆಟ್ನಂತೆ ಹಾರಿ ಈ ರಾಟ ರೂಪ ತೋರಿಸಲು ಶಿವಲೋಕದಿಂದ ಸಿಡಿದು ಬಂದಿದ್ದಾನೆ ಈ ಗುಡುಗು ಹೊಡೆದ ಗರುಡ. ಮುಗೀತು ನಿಮ್ಮ ಕತೆ.
ನಿಲ್ಲು ಸಹೋದರ, ನಿಲ್ಲು. ಈ ದುಷ್ಟರನ್ನು ಕೊಂದು ನೀನೇಕೆ ಶಿಕ್ಷೆ ಅನುಭವಿಸುತ್ತೀವಿ? ಕೈ ಬಿಟ್ಟು ಬಿಡಿ ಪಾಪಿಗಳನ್ನು.
ಲೇ ಮಕ್ಕಳ, ನಮ್ಮಣ್ಣನ ಮುಖ ನಿಮಗೆ ನೋಡಿ ನಿಮಗೆ ಜೀವದಾನ ಮಾಡಿದ್ದೇನೆ. ನಂತರ ಬರುತ್ತಾನೆ. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ನಿಮ್ಮ ಹೆಣ ಹದ್ದು ಹರಿದು ತಿಂದು ತೇಗೆ ಬಿಡುತ್ತಿದ್ದವು. ಅಣ್ಣ ನಡಿಯಣ್ಣ, ಹೋಗೋಣ.
ಗಡ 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 ನಡಗಿಸು ರುದ್ರ, ಗುಡು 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 ನಡಗಿಸು ಭದ್ರ ವೀರಭದ್ರ.
ರಾಜ ರಾಜ ರಾಜ, ಇಂದು ನಮ್ಮ ಕಣ್ಣು ಮುಂದೆ ನಿಮ್ಮಣ್ಣನನ್ನು ಬಿಡಿಸಿಕೊಂಡು ಹೋದೆಯಾ? ನೋವಿದ್ದು ಸತತ.
ಲೇ ರಾಜೇಂದ್ರ, ಎಂದು ನಿಮ್ಮ ಸಾವಿನ ಸೆರೆಮನೆಯಿಂದ ತಪ್ಪಿಸಿಕೊಂಡು ಹೋಗಿದ್ರ ಮಕ್ಕಳ, ಮುಂದೆ ಇದ್ದೇ ಇದೆ ಮರಣದ ಮಾರಿಯ ಹಬ್ಬ.
<laughs> ಮುಂದೆದ ಕೈ ಬಿಟ್ರಿ ಅವ್ರು ಹೋದ್ಮೇಲೆ ಹರಡಕ್ ಕುಂತೀರಿ. ಉತ್ತರ ಕುಮಾರ ಪೌರುಷ ಒಲಿ ಮುಂದನ್ನಾಗ ಆಯ್ತು ನಿಮ್ದು.
ಲೇ ಮಗನ ತಲಾಟಿ, ಮೊತ್ತ ಬಾಯಿ.
ನಾನು ಬಾಯಿ ಮುಚ್ಚಕ್ಕೆ ಎತ್ತಿದ ಕೈ, ಆದ್ರೆ ಅವ್ರು ಹೋದ್ಮೇಲೆ ಹರಡಕ್ ಕುಂತೀರಿ. ಬರ್ರಿ, ಇಲ್ಲಿ ಒಂದು ಪ್ಲಾನ್ ಹೇಳ್ತೀನಿ. ಇಷ್ಟು ಮಾಡಿಬಿಟ್ರೆ ಅವ್ರ ಕತ್ತಿ ಮುಗಿದೈತೆ. ನಡ್ರಿ, ಹೋಗೋಣ.
ನಡಿ ತಲಾಟಿ, ಹೋಗೋಣ.